ದೇಶದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಮತ್ತು ಸುಳ್ಳಿನ ಸರ್ಕಾರ ಈ ದೇಶದಲ್ಲಿ ಯಾವುದಾದ್ರೂ ಸರ್ಕಾರ ಇದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಇವತ್ತು ಹೇಳ್ತೀವಿ. ಇವತ್ತು ಹಾವೇರಿಯಲ್ಲಿ 1000 ದಿನಗಳ ಒಂದು ಸಮಾವೇಶನ ಅವ್ರು ಮಾಡ್ತಾ ಇದ್ದಾರೆ. 1000 ದಿನಗಳು ಅಲ್ಲ, 1000 ಅವಾಂತರಗಳನ್ನು ಸೃಷ್ಟಿ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ, 1000 ಭ್ರಷ್ಟಾಚಾರಗಳನ್ನು ಮಾಡಿದಂಥ ಕಾಂಗ್ರೆಸ್ ಸರ್ಕಾರ, 1000 ಹಗರಣಗಳನ್ನು ಮಾಡಿದಂಥ ಕಾಂಗ್ರೆಸ್ ಸರ್ಕಾರ, 1000 ದಿನ ಅವು ಕನ್ನಡಿಗರಿಗೆ ಎಲ್ಲವೂ ಕರಾಳ ದಿನ ಅಂಥೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಸ್ವತಃ ಸಿದ್ದರಾಮಯ್ಯನವರೇ ಮುಡ ಹಗರಣದಾಗ ಸಿಲುಕಿಕೊಂಡು ವಾಲ್ಮೀಕಿ ಹಗರಣ ಆಯಿತು 700 ಕೋಟಿ ರೂಪಾಯಿದು, ವಾಲ್ಮೀಕಿ ಹಗರಣ 170 ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ ಆಯಿತು, 700 ಕೋಟಿ ರೂಪಾಯಿದು ಅಬಕಾರಿ ಹಗರಣ ಆಯಿತು, 5,000 ಕೋಟಿ ಗೃಹಲಕ್ಷ್ಮಿ ಹಗರಣ. ಆ 5,000 ಕೋಟಿ ಯಾವ ರಾಜ್ಯದ ಚುನಾವಣೆಗೆ ಹೋಯ್ತು ಅನ್ನೋದು ಇನ್ನೂ ಆದರೂ ಸ್ಪಷ್ಟಪಡಿಸ್ಬೇಕು. ಇನ್ನೂ ಆದರೂ ಅದು 5,000 ಹಣ ಎಲ್ಲಿ ಹೋಯ್ತು ಅಂತ ಮುಖ್ಯಮಂತ್ರಿಗಳನ್ನು ಹೇಳ್ತಾ ಇಲ್ಲ, ಸದನದಾಗಿ ಕೂಡ ಅವರು ಉತ್ತರವನ್ನು ಕೊಡ್ತಾ ಇಲ್ಲ. ಸ್ಮಾರ್ಟ್ ಬೋರ್ಡಿಗೆ 15,000 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ, ಅದನ್ನು ಕೂಡ ಹೇಳ್ತಾ ಇಲ್ಲ. ಅಂದರೆ ಹಗರಣಗಳಲ್ಲಿ ಸಿಲುಕಿಕೊಂಡಂಥ ಈ ಸರ್ಕಾರ ಇವತ್ತು ಈ ಸರ್ಕಾರ ಬಂದ ನಂತರ 1866 ರೈತರ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು, ಗುತ್ತಿಗೆದಾರರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಗುತ್ತಿಗೆದಾರರು ಕೆಲಸ ತೊಗೋಬೇಕಾದ್ರೂ ಕಮಿಷನ್ ಕೊಡಬೇಕು, ಕೆಲಸ ಆದ ನಂತರ ಪೇಮೆಂಟ್ ತೊಗೋಬೇಕಂದ್ರೆ ಸರ್ಕಾರಕ್ಕೆ ಕಮಿಷನ್ ಕೊಡಬೇಕು. ಹೀಗಾಗಿ ಗುತ್ತಿಗೆದಾರರು ಕೂಡ ಆತ್ಮಹತ್ಯೆ ದಾರಿಯನ್ನು ಹಿಡಿದಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಅನ್ಯಾಯಕ್ಕೊಳಗಾದ ಪೊಲಿಟಿಷಿಯನ್ಗೆ ಕಂಪ್ಲೀಟ್ ಕೊಡ್ಲಿಕ್ಕೆ ಹೋದ್ರೆ ಯಾರ ದೌರ್ಜನ್ಯ ಎಸಗಿರ್ತಾರೋ, ಯಾರು ಹಲ್ಲೆಯನ್ನು ಮಾಡಿರ್ತಾರ ಅವ್ರದ್ದೊಂದು ಕೇಸ್ ತಗೊಳ್ಳುವಂಥ ಪರಿಸ್ಥಿತಿ ಇವತ್ತು ಜಿಲ್ಲೆಯೊಳಗೆ ನಿರ್ಮಾಣ ಆಗಿದೆ. ಸಿಂದೋಗಿ ಅನ್ನುವಂಥದ್ದು ಮುನವಳ್ಳಿ ಪಕ್ಕದಲ್ಲಿ ಊರೊಳಗೆ ತಾವು ಎಲ್ಲ ಮಾಧ್ಯಮದಲ್ಲಿ ಕೂಡ ಪ್ರಸಾರ ಮಾಡಿದ್ರಿ. ತಾವು ಮಾಧ್ಯಮದಲ್ಲಿ ಬಂದ ನಂತರ ಇಲಾಖೆ ಎಚ್ಚೆತ್ತುಕೊಂಡು ಅವಾಗ FIR ಮಾಡಿ ಅವ್ರು ಅರೆಸ್ಟ್ ಮಾಡುವಂಥದ್ದು ಮಾಡ್ತು. ಇನ್ನೂ ಅರೆಸ್ಟು ಕೂಡ ಮಾಡಿಲ್ಲ. ಯಾರ ಅನ್ಯಾಯ ಆಗಿದೆ ಅಂತೇಳಿ ಫಿರ್ಯಾದಲ್ಲಿ ಕಂಪ್ಲೀಟ್ ಕೊಡ್ತಾನೆ ಅವ್ನ ಅರೆಸ್ಟ್ ಮಾಡ್ತಾರೆ ಇವರು. ಯಾವ ಅವನ ಮೇಲೆ ಹಲ್ಲೆ ಮಾಡಿರ್ತಾನೆ ಅವ್ನ ಅರೆಸ್ಟ್ ಮಾಡಂಗಿಲ್ಲ. ಮತ್ತು ಇವತ್ತು ರಾಜ್ಯದೊಳಗೆ, ಇವತ್ತು ನಮ್ಮ ಜಿಲ್ಲೆಯೊಳಗೂ ಕೂಡ ಮಟ್ಕ ನಡೀತಾ ಇದೆ, ಡ್ರಗ್ಸ್ ಎಗ್ಗಿಲ್ಲದೆ ನಡೀತಾ ಇದೆ. ಇವತ್ತು ಡಬ್ಬ ಅಂಗಡಿಗಳಲ್ಲಿ ಸೆರೆ ನಡೀತಾ, ಸೆರೆ ಎಲ್ಲ ಅಂಗಡಿಗಳಲ್ಲಿ ಸೆರೆ ಸಿಗ್ತಾ ಇದೆ, ದಾಬಾಗಳಲ್ಲಿ ಸೆರೆ ಸಿಗ್ತಾ ಇದೆ. ಅದ್ರ ಮೇಲೆ ಏನೂ ಹತಾಟೆ ಇಲ್ಲ, ಎಲ್ಲಿ ಬೇಕಾದ್ರೆ ಗಾಂಜಾ ಸಿಗ್ತಾ ಇದೆ, ಅದ್ರ ಮೇಲೆ ಕಂಟ್ರೋಲ್ ಇಲ್ಲ.
ಇವತ್ತು ಕುಡುಕರ ರಾಜ್ಯವನ್ನು ಮಾಡಲಿಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಹೊರಟಿದೆ. ಸರ್ಕಾರಕ್ಕೆ ಆದಾಯ ಬೇಕಾಗಿದೆ. ಅಂಗಡಿಗಳಿಗೆ ಟಾರ್ಗೆಟ್ ಕೊಡ್ತಾ ಇದ್ದಾರೆ, ನೀವಿಷ್ಟು ಮಾಡಲೇಬೇಕಂತೇಳಿ. ಅವ್ರು ಹೋದ ದಾಬಾ ಅಂಗಡಿಗಳಿಗೂ, ಬಟ್ಟೆ ಅಂಗಡಿಗಳಿಗೂ, ಕಿರಾಣಿ ಅಂಗಡಿಗಳಿಗೂ ಅವ್ರ ಮದ್ಯವನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ನಡೆಸಲಿಕ್ಕೆ ಹಣ ಇಲ್ಲ, ನೌಕರರ ವೇತನ ಕೊಡಲಿಕ್ಕೆ ಹಣ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ಮಾಡಲಿಕ್ಕೆ ಹಣ ಇಲ್ಲ. ಯಾವ ಪುರುಷಾರ್ಥಕ್ಕೆ ಇವರು 1000 ದಿನಗಳ ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ? ಏನು ದೊಡ್ಡ ಮಹಾನ್ ಕಾರ್ಯವನ್ನು ಇವರು ಮಾಡಿದ್ದಾರೆ? ರೈತರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡ್ತಾ ಇಲ್ಲ. ಸನ್ಮಾನ ರಾಜ್ಯ ಅಧ್ಯಕ್ಷರು ಬಂದು ಕಬ್ಬಿಣದ ಹೋರಾಟದಲ್ಲಿ ರೈತರ ಪರವಾಗಿ ಹೋರಾಟ ಮಾಡಿದಾಗ ಅವ್ರು ಹೋರಾಟಕ್ಕೆ ಮಾಡಿದ 3300 ರೂಪಾಯಿ ದರ ಘೋಷಣೆ ಮಾಡಿದರು. 3300 ರೂಪಾಯಿ ದರ ಕೊಡಿಸಲಿಕ್ಕೆ ಇನ್ನೂ ಆಗುವತ್ತು ಇವರಿಗೆ. ರೈತರು ಸಂಕಷ್ಟದೊಳಗಿದ್ದಾರೆ. ಇವತ್ತು ಬೀಜ ಗೊಬ್ಬರ ಬೀಜಗಳ ದರವನ್ನು ಕೂಡ ಈ ಸರ್ಕಾರ ಹೆಚ್ಚು ಮಾಡಿದೆ, ಮುದ್ರಾಂಕ ಶುಲ್ಕವನ್ನು ಹೆಚ್ಚು ಮಾಡಿದೆ, ವಿದ್ಯುತ್ ಬಿಲ್ಲನ್ನು, ವಿದ್ಯುತ್ ಮತ್ತು ಹಾಲಿನ ದರವನ್ನು ಜಾಸ್ತಿ ಮಾಡಿದೆ. ಬಡವರ ಮೇಲೆ ಹೊಟ್ಟೆಯ ಮೇಲೆ ಒಂದು ಬರೆ ಎಳೆಯುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರದ 1000 ದಿನ ನಮ್ಮ ರಾಜ್ಯಕ್ಕೆ, ನಮ್ಮ ಕನ್ನಡಿಗರಿಗೆ ಕರಾಳ ದಿನ ಅಂತ ಹೇಳ್ತಾ ಇದ್ದೀವಿ. ಅಹಿಂದ ವರ್ಗದವರ ಮೇಲೆ ಇವತ್ತು ಅವರ ಯೋಜನೆಗಳನ್ನು ಜಾರಿ ಆಗ್ತಾ ಇಲ್ಲ. ಇವತ್ತು ದಲಿತರ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. SCP TSP ಹಣವನ್ನು ಇವತ್ತು ಅನ್ಯ ಉದ್ದೇಶಕ್ಕೆ ಬಳಕೆ ಮಾಡಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ರೈತರಿಗೆ ಕೊಳವೆ ಬಾವಿಗಳನ್ನು ಕೊರೆಸ್ತಾ ಇದ್ರು. ಇವತ್ತು ಕೂಡ ಆ ಯೋಜನೆಯಲ್ಲಿ ಜಿಲ್ಲೆಗೆ ಒಂದರಂತೆ ಇವತ್ತು ಕೊಳವೆ ಬಾವಿಯನ್ನು ಕೊರೆಸ್ತಾ ಇದ್ದಾರೆ. ಆ ನಿಗಮಗಳು ಕೊಡ್ಲಿಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಇವತ್ತು ವಸತಿ ನಿಲಯಗಳಲ್ಲಿ ಪ್ರವೇಶ ಸಿಗ್ತಾ ಇಲ್ಲ. ಇವತ್ತು ಹಿಂದುಳಿದ ವರ್ಗದೊಳಗೆ ಇವತ್ತು ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಮತ್ತು BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಬಡವರ ಹೊಟ್ಟೆ ಮೇಲೆ ಬೆರೆಯೋ ಇನ್ನೊಂದು ಕೆಲಸ, BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ, ಅವನು APL ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಮತ್ತು ಈ ಅನ್ನ ಭಾಗ್ಯೊಳಗೂ ಕೂಡ ಇವತ್ತು ಹಗರಣ ನಡೆದಿದೆ, ಅದನ್ನು ಕೂಡ ಅದನ್ನು ಉತ್ತರವನ್ನು ಕೊಡ್ತಾ ಇಲ್ಲ ಅನ್ನ ಭಾಗ್ಯದೊಳಗೂ. ಮತ್ತು ಇವತ್ತು ಡ್ಯಾಮ್ಗಳ ಕ್ರಸ್ಟ್ ಗೇಟ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಹಿಪ್ಪರಗಿ ಕ್ರಸ್ಟ್ ಗೇಟ್ ಹೋದರೂ ಕೂಡ ಅಲ್ಲಿಯೂ 3 TMC ನೀರು ಪೋಲಾಗಿ ಹೋತು. ಇವತ್ತು ರೈತರ ಬೆಳೆಗಳಿಗೆ ಬೇಸಿಗೆ ಕಾಲದಲ್ಲಿ ನೀರು ಇಲ್ದಂಗಾಯಿತು, ಕುಡ್ಲಿಕ್ಕೆ ನೀರು ಇಲ್ದಂಗಾಯಿತು. ಇವತ್ತು.